ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ಕೆಂಪು ಜ್ಯುವೆಲರಿಯಲ್ಲಿ ಇರುವಂತಹ ಒಂದು ನಕ್ಲೆಸನ್ನು ತೋರಿಸ್ತಾ ಇದ್ದೇನೆ ನೋಡಿ. ಎಷ್ಟು ಮುದ್ದಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದೇನೆ. ತುಂಬ ಸಖತ್ತಾಗಿದೆ ಕೂಡ ನೋಡಿ. ಇದು ಬಂದ್ಬಿಟ್ಟು ನೋಡಿ, ನಾನು ತೋರಿಸ್ತಾ ಇದ್ದೇನೆ. ಕೆಳಗಡೆ ಎಲ್ಲ ಗೋಲ್ಡ್ ಪಾಲ್ಸ್ನ ಹಾಕಿದ್ದಾರೆ. ತುಂಬ ಸಖತ್ತಾಗಿ ಕಾಣ್ತಾ ಇದೆ. ತ್ರೀ ಲೈನ್ಸ್ ಎಲ್ಲ ರೌಂಡ್ ರೌಂಡ್ ಪಾಲ್ಸ್ ಹಾಕಿದ್ದಾರೆ. ಇಯರಿಂಗ್ಸು ಕೂಡ ಅಷ್ಟೇ ಹಾಕಿದ್ದಾರೆ ನೋಡಿ. ಇಯರಿಂಗ್ಸ್ ಬಂದ್ಬಿಟ್ಟು ಕೆಂಪು ಜ್ಯುವೆಲರಿಯಲ್ಲಿ ಯಾವಾಗಲೂ ಥ್ರೆಡ್ ಇದು ಪುಷಪ್ ಟೈಪ್ ಇರುತ್ತೆ, ಥ್ರೆಡ್ ಟೈಪ್ ಇರಲ್ಲ ನೋಡಿ ಫ್ರೆಂಡ್ಸ್. ಹಿಂದ್ಗಡೆ ನಾವು ಡಜಲ್ ಕೂಡ ಕೊಟ್ಟಿದ್ದೇವೆ ನೋಡಿ, ತುಂಬ ಚೆನ್ನಾಗಿದೆ. ಯಾಕಂದರೆ ಕೆಂಪು ಜ್ಯುವೆಲರಿಗೆ ರಿಯಲ್ ಗೋಲ್ಡ್ ಪಾಲಿಷನ್ನೇ ಮಾಡಿರ್ತಾರೆ. ಮತ್ತು ಈ ಸ್ಟೋನ್ಗಳನ್ನು ಏನಂತಂದರೆ ರಿಯಲ್ ಗೋಲ್ಡಿಗೆ ಸ್ಟೋನ್ಗಳನ್ನು ಏನು ಯೂಸ್ ಮಾಡ್ತಾರಲ್ಲ, ಇದಕ್ಕೆ ಕೆಂಪು ಜ್ಯುವೆಲರಿ ಕೂಡ ಅದು ಅವನ್ನೇ ಯೂಸ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಇಯರಿಂಗ್ಸ್ ಆಯಿತು ಮತ್ತು ನೆಕ್ಲೆಸಿಗೆ ಕೂಡ ಆಯಿತು, ಅದೇ ಥರನೇ ಯೂಸ್ ಮಾಡ್ತಾರೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 1250 ರುಪೀಸ್ ನೋಡಿ ಫ್ರೆಂಡ್ಸ್. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ, ವಿತ್ ಇಯರಿಂಗ್ಸ್ ಕೂಡ ಇರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಲ್ಲ, ಕಾಂಟ್ಯಾಕ್ಟ್ ಮಾಡಿ ನೀವು ಆರ್ಡ್ರ್ ಕೂಡ ಮಾಡ್ಕೋಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಪಂಚಲೋಹದಲ್ಲಿ ನಾನು ಇಯರಿಂಗ್ಸ್ ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಲ್ಲ, ಎಷ್ಟು ಮುದ್ದು ಮುದ್ದಾಗಿ ಚಿಕ್ಕ ಚಿಕ್ಕದಾಗಿ ಎಷ್ಟು ಚೆನ್ನಾಗಿದೆ, ಕ್ಯೂಟಾಗಿದೆ. ಚಿಕ್ಕ ಮಕ್ಕಳಿಗೆಲ್ಲ ಹಾಕಿದ್ರೆ ಎಷ್ಟು ಕ್ಯೂಟಾಗಿ ಕಾಣುತ್ತೆ ಅಲ್ಲ. ಇದರಲ್ಲಿ ಬಂದ್ಬಿಟ್ಟು ತ್ರೀ ಕಲರ್ಸ್ ಇದೆ ನೋಡಿ, ಕೆಂಪು ಮತ್ತು ಮೆರೂನು ಮತ್ತು ಗ್ರೀನ್ ಕಲರಲ್ಲಿದೆ. ಪಂಚಲೋಹ ನೀವು ಎಷ್ಟು ವರ್ಷ ಕೂಡ ಯೂಸ್ ಮಾಡ್ಕೋಬಹುದು. ಇದನ್ನು ಪರ್ಫ್ಯೂಮ್ ಮತ್ತು ವಾಟರ್ ಸೋಪ್ ಯೂಸ್ ಮಾಡಿಲ್ಲ ಅಂದರೆ ಯಾವುದೇ ಕಲರ್ ಶೇಡ್ ಕೂಡ ಆಗಲ್ಲ ನೋಡಿ. ಯಾಕಂದರೆ ಪಂಚಲೋಹದಲ್ಲಿ ಮಾಡಿರುವಂಥದ್ದು ತುಂಬ ಸಖತ್ತಾಗಿದೆ ಕೂಡ. ನೀವು ರಿಯಲ್ ಗೋಲ್ಡ್ ಅನ್ನೋ ಥರನೇ ಇದೆ ನೋಡಿ. ಕೆಳಗಡೆ ಎಲ್ಲ ಕ್ರೀಮಿಶ್ ಪರ್ಲ್ ಯೂಸ್ ಮಾಡಿದ್ರೆ ತುಂಬ ಸಖತ್ತಾಗಿ ಕಾಣ್ತಾ ಇದೆ. ಹಿಂದ್ಗಡೆ ನೋಡಿ ಥ್ರೆಡ್ ಟೈಪ್ ಇದೆ, ಪುಷಪ್ ಟೈಪ್ ಸಿಗಲ್ಲ ಇದರಲ್ಲಿ. ಇದ್ರದ್ದು ಒನ್ ಪೇರ್ ಬಂದ್ಬಿಟ್ಟು 200 ರುಪೀಸ್ ನೋಡಿ ಫ್ರೆಂಡ್ಸ್. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಲ್ಲ. ಇದು ಕೆಳಗಡೆ ಎಲ್ಲ ಬಂದುಬಿಟ್ಟು ನೋಡಿ ಕ್ರೀಮಿಶ್ ಪರ್ಲ್ನ ಯೂಸ್ ಮಾಡಿದರು. ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟ್ ಆಗಿದೆ ಅಂತಲೇ ಹೇಳ್ಬೋದು. ನೀವು ಬೇಗ ಬೇಗ ಪರ್ಚೇಸ್ ಮಾಡ್ಕೋದು, ಯಾಕಂದ್ರೆ ತ್ರೀ ಕಲರ್ಸಲ್ಲಿ ಈ ಥರದ್ದು ಇಯರಿಂಗ್ಸ್ನ ತುಂಬ ಜನ ಪರ್ಚೇಸ್ ಮಾಡ್ತಾರೆ. ಯಾಕಂದರೆ ಮತ್ತೆ ರೀಸ್ಟಾಕ್ ಆಗಿರುವಂಥದ್ದು ತುಂಬ ಕ್ಯೂಟ್ ಆಗಿದೆ. ನಾನು ಹಿಂದ್ಗಡೆ ಈ ವಿಡಿಯೋದಲ್ಲಿ ಬರೀ ಇಯರಿಂಗ್ಸ್ ಅಟ್ಟ ತೋರಿಸಿ, ಕೆಳಗಡೆ ಪರ್ಲ್ ಇಲ್ಲ, ಇದರಲ್ಲಿ ಪರ್ಲ್ಸ್ ತೋರಿಸಿದೆ ನಾನು. ಇದು ಬಂದ್ಬಿಟ್ಟು ನೋಡಿ 2 ಗ್ರಾಮ್ ಗೋಲ್ಡಲ್ಲಿರುವಂಥ ನಕ್ಲೆಸ್ ನೋಡಿ. ಒಂಥರ ಸ್ಟೋನ್ ನಕ್ಲೆಸ್ ಅಂತಲೇ ಹೇಳ್ತಾ ಇದ್ದೇನೆ. ಪೂರ್ತಿ ಕಂಪ್ಲೀಟಾಗಿ ಸ್ಟೋನಲ್ಲೇ ಇದೆ ನೋಡಿ ಫ್ರೆಂಡ್ಸ್. ಎಷ್ಟು ಸಖತ್ತಾಗಿದೆ, ಹಾಕಿ ತೋರಿಸ್ತಾ ಇದ್ದೀವಿ ನೋಡಿ ನಾವು. ತುಂಬ ಕ್ಯೂಟ್ ಕ್ಯೂಟ್ದಾಗಿದೆ ಅಲ್ವಾ? ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ ನೋಡಿ ಫ್ರೆಂಡ್ಸ್. ಪೂರ್ತಿ ಕಂಪ್ಲೀಟಾಗಿ ಸ್ಟೋನಲ್ಲೇ ಇರುತ್ತೆ ನೋಡಿ. ಪಿಂಕು ಮತ್ತು ವೈಟ್ ಸ್ಟೋನಲ್ಲೇ ಇದೆ. ಕಂಪ್ಲೀಟಾಗಿ ತೋರಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಫ್ಲವರು ಮತ್ತು ರೆಕ್ಟ್ಯಾಂಗಲ್ ಶೇಪಲ್ಲಿ ಹಿಂದೆ ನಾವು ಡಜಲ್ ಕೂಡ ಕೊಟ್ಟಿದ್ದೀವಿ. ನಿಮಗೆ ಚೈನ್ ಬೇಕಂದರೆ ಚೈನ್ ಕೂಡ ಕೊಡ್ತೀವಿ ನೋಡಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ನೋಡಿ ಅಮೌಂಟ್ ಬಂದ್ಬಿಟ್ಟು 650 ರುಪೀಸ್ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ಲ. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ, ವಿತ್ ಇಯರಿಂಗ್ಸ್ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದೀವಿ, ತುಂಬ ಸಖತ್ತಾಗಿದೆ ಅಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ. ಯಾಕಂದರೆ ವಾಟ್ಸಪ್ಗೆ ನೀವು ಸ್ಕ್ರೀನ್ಶಾಟ್ ಹಾಕಿಬಿಟ್ಟು ನೀವು ಕಾಂಟ್ಯಾಕ್ಟ್ ಮಾಡಿ ನೀವು ಆರ್ಡ್ರ್ ಕೂಡ ಮಾಡ್ಕೋಬಹುದು. ತುಂಬ ಸಖತ್ತಾಗಿದೆ. ಯಾಕಂತಂದರೆ ಈ ಸ್ಟೋನ್ ಯಾವುದೇ ಥರದಿಂದ ಬ್ಲ್ಯಾಕ್ ಆಗಲ್ಲ, ಡ್ಯಾಮೇಜ್ ಕೂಡ ಆಗಲ್ಲ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ ನಾನು.
ನೆಕ್ಸ್ಟ್ ಬಂದ್ಬಿಟ್ಟು 2 ಗ್ರಾಮ್ ಗೋಲ್ಡಲ್ಲಿರುವಂತಹ ಜುಮ್ಕಾ ತೋರಿಸ್ತಾ ಇದೆ ನೋಡಿ. ಎಷ್ಟು ಕ್ಯೂಟ್ ಆಗಿದೆಯಲ್ಲ. 2 ಗ್ರಾಮ್ ಗೋಲ್ಡಲ್ಲಿ ಕೆಳಗಡೆ ಎಲ್ಲ ಕ್ರೀಮಿಶ್ ಪರ್ಲ್ ಹಾಕಿದ್ದಾರೆ. ತುಂಬ ಕ್ಯೂಟ್ ಅಂದರೆ ತುಂಬ ಸಖತ್ತಾಗಿ ಕೂಡ ಕಾಣ್ತಾ ಇದೆ. 2 ಇಯರ್ಸ್ ವಾರಂಟಿ ಕೂಡ ಇದೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಹಿಂದ್ಗಡೆ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ ನೋಡಿ. ಅದರಲ್ಲಿ ನೋಡಿ ಎಷ್ಟು ಥರದದ್ದು ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ. ವೈಟು, ಕ್ರೀಮ್ ಮತ್ತು ಗ್ರೀನು ಮತ್ತು ಮೆರೂನ್ ಕಲರ್ನ ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ. ತುಂಬ ಕ್ಯೂಟಾಗಿ ಕೂಡ ಕಾಣ್ತಾ ಇದೆ. ಕೆಳಗಡೆ ಪರ್ಲ್ಸ್ ಹಾಕಿದ್ರೆ ತುಂಬ ಲುಕ್ ಕೂಡ ಕಾಣ್ತಾ ಇದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 350 ರುಪೀಸ್ ನೋಡಿ ಫ್ರೆಂಡ್ಸ್. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೀವು ಸ್ಕ್ರೀನ್ಶಾಟ್ ಹಾಕ್ಬಿಟ್ಟು ಆನ್ಲೈನಲ್ಲಿ ಕೂಡ ಮಾಡ್ಕೋಬೋದು. ನೋಡಿ, ತೋರಿಸ್ತಾ ಇದ್ದೀವಿ. ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಇದೆಯಲ್ಲ. ಹಾಕ್ಕೊಂಡ್ಬಿಟ್ರೆ ಎಷ್ಟು ಸಖತ್ತಾಗಿ ಕಾಣುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಅಲ್ವಾ? ಬೇಗ ಬೇಗ ಪರ್ಚೇಸ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನಿಮಗೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, 2 ಗ್ರಾಮ್ ಗೋಲ್ಡಲ್ಲಿರುವಂಥ ಚೈನ್ ವಿತ್ ಪೆಂಡೆಂಟ್ ತೋರಿಸ್ತಾ ಇದ್ದೀನಿ ನೋಡಿ ನಾನು. ನೀವು ಅನ್ಕೋಬೋದು, ಚೈನ್ ವಿತ್ ಪೆಂಡೆಂಟ್ ಯಾಕೆ ಹೇಳ್ತಾ ಇದ್ದಾರೆ ಅಂತಂದರೆ, ಯಾಕೆಂದರೆ ಪೆಂಡೆಂಟು ರಿಮೂವೇಬಲ್ ಪೆಂಡೆಂಟ್ ಇದೆ ನೋಡಿ ಫ್ರೆಂಡ್ಸ್. ನೀವು ಸಿಂಗಲ್ ಚೈನಿಗೆ ಯೂಸ್ ಮಾಡ್ಕೋಬೋದು, ತಿನ್ ಅವ್ರ ತಿಕ್ ಚೈನಿಗೂ ಯೂಸ್ ಕೂಡ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿದೆ. ರಿಮೂವೇಬಲ್ ಪೆಂಡೆಂಟ್ ಇದೆ ನೋಡಿ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 400 rupees, with 2 years warranty ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಹಿಂದೆ ಡಸಲ್ ಕೂಡ ಕೊಟ್ಟಿದ್ದೀವಿ. ಬೇಡ ನಮಗೆ ಚೈನ್ ಅಂತಂದರೆ ನೀವು ಚೈನ್ ಕೂಡ ಹಾಕೋಬೋದು ನೋಡಿ, ಯಾಕಂದರೆ ರಿಮೂವೇಬಲ್ ಇರುತ್ತೆ ನೋಡಿ. ಚೈನ್ ತೋರಿಸ್ತಾ ಇದೆ ನೋಡಿ. ಯಾವುದೇ ಥರದಂಥ ಡ್ಯಾಮೇಜ್ ಕೂಡ ಆಗಲ್ಲ ನೋಡಿ. ಎಷ್ಟು ಸ್ಮೂತಾಗಿದೆ ನೋಡಿ. ತೋರಿಸ್ತಾ ಇದ್ದೀವಿ, ನಿಮ್ಮ ಮುಂದೆ ತೋರಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಯಾವುದೇ ಥರದ ಡ್ಯಾಮೇಜ್ ಕೂಡ ಆಗಲ್ಲ. ಕ್ರೀಮಿಶ್ ಇದು, ಗೋಲ್ಡ್ ಕ್ರೀಮಿಶ್ ಚೈನು ನೋಡಿ, ಎಷ್ಟು ಸಖತ್ತಾಗಿದೆ. ಸ್ನೇಕ್ ಡಿಸೈನಲ್ಲಿದೆ ನೋಡಿ ಫ್ರೆಂಡ್ಸ್. 2 ಗ್ರಾಮ್ ಗೋಲ್ಡಲ್ಲಿ ಕೆಳಗಡೆದೆಲ್ಲ ವೈಟ್ ಪರ್ಲ್ಸ್ ಎಲ್ಲ ಕ್ರೀಮ್ ಪರ್ಲ್ಸ್ ನೋಡಿ. ಅದರಲ್ಲಿ ಸ್ಟೋನ್ ಕೂಡ ಕೊಟ್ಟಿದ್ರೆ ಎಷ್ಟು ಸಖತ್ತಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ.